ನನ್ನ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಇವತ್ತು ರಿಲೇಶನ್ಶಿಪ್ ಕೌನ್ಸಿಲಿಂಗ್ ಅಂದರೆ ಇವತ್ತು ಸಂಬಂಧಗಳ ಬಗ್ಗೆ, ದಾಂಪತ್ಯ ಜೀವನ, ದಾಂಪತ್ಯ ಜೀವನದಲ್ಲಿ ಯಾಕೆ ಕೌನ್ಸಿಲಿಂಗ್ ಬೇಕಾಗತ್ತೆ, ಹಾಗಾದರೆ ದಾಂಪತ್ಯ ಜೀವನದಲ್ಲಿ ಹೇಗೆ ಕೌನ್ಸಿಲಿಂಗ್ ಮೂಲಕ ನಾವು ಸಲಹೆಯನ್ನು ಪಡ್ಕೊಳ್ಬೋದು ಅಥವಾ ನಾವು ಸರಿ ಮಾಡಿಕೊಂಡು ನಮ್ಮ ಜೀವನನ ಸಾಗಿಸ್ಬೋದು. ನಮ್ಮಲ್ಲಿ ಒಂದು ಅರ್ಥ ಮಾಡ್ಕೋಬೇಕು. ಇವಾಗ ನೀವು ನೋಡ್ತಾ ಇದ್ದರೆ ಹಿಂದೆ ಮದುವೆ ಆಗೋದು ತುಂಬ ಕಷ್ಟ ಆಗಿತ್ತು. ಹಾಗೆ ಡಿವೋರ್ಸ್ ಅನ್ನೋ ಮಾತಿಗೆ ಆಸ್ಪದನೆ ಇರಲಿಲ್ಲ. ಆದರೆ ಇವತ್ತು ಮದುವೆ ಆಗೋದು ಕಷ್ಟನೇ, ಅದಾದಮೇಲೆ ಡಿವೋರ್ಸ್ ಆಗೋದು ಸುಲಭ ಆಗಿದೆ. ಹಾಗಾದರೆ ಹಿಂದೆಗೆ ಈಗಕ್ಕೆ ಏನು ಚೇಂಜಸ್ ಆಗಿದೆ, ಯಾಕೆ ಡಿವೋರ್ಸ್ ಜಾಸ್ತಿ ಆಗ್ತಾ ಇದೆ ಇವತ್ತು, ಇದ್ರ ಬಗ್ಗೆ ಯೋಚನೆ ಮಾಡ್ಕೊಳ್ಳೋಣ. ಹಾಗೆ ಇದರಲ್ಲಿ ಕೌನ್ಸಿಲರ್ಸು, ಇವಾಗ ರಿಲೇಷನ್ಶಿಪ್ ಕೌನ್ಸಿಲರ್ ಅಂತ ಹೇಳ್ತಾರೆ ಅಥವಾ ಸೈಕಾಲಜಿಸ್ಟು, ಅವರು ಹೇಗೆ ಹೆಲ್ಪ್ ಮಾಡ್ತಾರೆ, ಹೇಗೆ ಕೌನ್ಸಿಲಿಂಗ್ ಮಾಡ್ತಾರೆ ಅನ್ನೋದನ್ನು ಡಿಸ್ಕಸ್ ಮಾಡೋಣ. ಹಿಂದೆ ಒಂದು ಮದುವೆ ಆಗುತ್ತೆ ಅಂತಾದರೆ, ಮದುವೆ ಆದಮೇಲೆ ಅವರು ಮದುವೆ ಅನ್ನೋದೇ ಒಂದು ಕಾಂಪ್ರಮೈಸ್, ಅಡ್ಜಸ್ಟ್ಮೆಂಟ್. ಅಂದರೆ ಇವಾಗ ನಾವು ಬಾಯಿ ಮಾತಿಗೆ ತುಂಬ ಹೇಳ್ತೀವಿ, ಎರಡು ಹೃದಯಗಳ ಸಮ್ಮಿಲನ, ಇದೆಲ್ಲದೂ ಓಕೆ. ಆದರೆ ಇಲ್ಲಿ ಮದುವೆ ಆದಮೇಲೆ ದಾಂಪತ್ಯ ನಡೆಸೋದಿದೆಯಲ್ಲ, ಅದರಲ್ಲಿ ಒಬ್ರನ್ನ ಒಬ್ಬರು ಅರ್ಥ ಮಾಡ್ಕೋಬೇಕು. ಇದು ಬರೀ ಗಂಡ ಹೆಂಡತಿ ಅಂತಲ್ಲ, ಒಂದು ಫ್ಯಾಮಿಲಿ. ಆ ಫ್ಯಾಮಿಲಿ ಅಂತ ಬಂದಾಗ ಮದುವೆ ಆಗಿ ಹೋದ್ಮೇಲೆ ಅತ್ತೆ ಮಾವ, ಸೊ ಹುಡುಗನಿಗೂ ಅತ್ತೆ ಮಾವ, ಒಂದು ಹುಡುಗಿ ಇವಾಗ ಮದುವೆ ಆಗಿ ಬಂದಮೇಲೆ ಎಲ್ಲವನ್ನು ಬಿಟ್ಟು ಇನ್ನೊಂದು ಮನೆಗೆ ಹೋಗಿರ್ತಾಳೆ, ಹೌದಾ? ಇದೆಲ್ಲ ಚೇಂಜಸ್ಸು ನಮಗೆ ನಾವು ನೋಡಿದ್ರೆ ಹಿಂದೆ ಏನಾಗ್ತಾ ಇತ್ತು ಅಂದರೆ, ಇಲ್ಲಿ ಇಂಡಿಪೆಂಡೆಂಟ್ ಅಂತ ಇರ್ತಾ ಇರಲಿಲ್ಲ, ಡಿಪೆಂಡೆನ್ಸಿ ಇರ್ತಾ ಇತ್ತು. ಆ ಡಿಪೆಂಡೆನ್ಸಿ ಹೇಗೆ, ರೈಟ್ ಫ್ರಮ್ ಸ್ಮಾಲ್ ಸ್ಮಾಲ್ ಥಿಂಗ್ಸ್ನ ನೀವು ಯೋಚನೆ ಮಾಡಿದ್ರೆ, ಪುರುಷ ಕೆಲಸ ಮಾಡ್ತಾ ಇದ್ದ, ಅಂದರೆ ಗಂಡ ಆದವನು ಹೊರಗಡೆ ಹೋಗಿ ದುಡಿತಾ ಇದ್ದ, ಮನೆಯಲ್ಲಿ ಹೆಂಡತಿ ಆದವಳು ಮನೆಯನ್ನು ನಬ್ ನಿಭಾಯಿಸ್ಕೊಂಡು ಹೋಗ್ತಾ ಇದ್ಲು. ಆದರೆ ಇವತ್ತಿನ lifestyle ಹೇಗಾಗಿದೆ, ಗಂಡ ಹೆಂಡತಿ ಇಬ್ಬರು ಹೊರಗಡೆ ಹೋಗಿ ದುಡಿಲೇಬೇಕು. ಯಾಕೆ ಅಂದರೆ ಮೆಟೀರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ ಅಂತಲೇ ಹೇಳ್ಬೋದು, ಅಥವಾ ನಮ್ಮ ಏನೋ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಚೇಂಜಸ್ ಆಗಿದೆ. ಇದನ್ನು ಮೀಟ್ ಮಾಡೋದಕ್ಕೆ ಇಬ್ಬರು ಕೆಲಸ ಮಾಡಬೇಕು. ಹಾಗೆ ಫಿನಾನ್ಷಿಯಲಿ ಇಬ್ಬರು ಇಂಡಿಪೆಂಡೆಂಟ್. ಇವತ್ತು ಗಂಡನೂ ದುಡಿತಾ ಇದ್ದಾನೆ, ಹೆಂಡ್ತಿನೂ ದುಡಿತಾ ಇದ್ದಾರೆ. ಹಿಂದೆ ಈ ಥರ ಆಗ್ತಾ ಇರಲಿಲ್ಲ. ಸ್ಮಾಲ್ ಸ್ಮಾಲ್ ವಿಚಾರಕ್ಕೆ ಇವಾಗ ಗಂಡ ಕೆಲಸ ಮಾಡ್ಕೊಂಡು ಮನೇಲಿ ಬಂದರೆ ಊಟ ತಿಂಡಿಗೆ ಡಿಪೆಂಡೆನ್ಸಿ ಇತ್ತು. ಇವತ್ತು ಟೆಕ್ನಾಲಜಿ ಮುಖಾಂತರ ಮಾತಾಡ್ತಾ ಇಲ್ಲ ಅಂದರೂ ಸ್ವಿಗ್ಗಿ ಇದೆ ಅಥವಾ ಯಾವುದೇ ಥರದ್ದು ಆ್ಯಪ್ಸ್ ಇದೆ, ಮನೆಗೆ ಫುಡ್ ಡೆಲಿವರಿ ಆಗುತ್ತೆ. ಅಲ್ಲೂ ಆ ಡಿಪೆಂಡೆನ್ಸಿ ಇಲ್ಲ. ಈ ಇಂಡಿಪೆಂಡೆಂಟ್ ಅನ್ನೋದು ನನಗೆ ಯಾರ್ದು ಡಿಪೆಂಡೆನ್ಸಿ ಇಲ್ಲ ಅನ್ನೋದು ಒಂದು ಬೆಳೆದು ಬರ್ತಾ ಇದೆ. ಹಾಗೆ ಲಾಸ್ಟ್ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಚೇಂಜಸ್ ಏನಾಗ್ತಾ ಇದೆ ಅಂದರೆ, ಮನೆಯಲ್ಲಿ ಮುಂಚೆ ಆರ್ತಿಗೊಂದು ಕೀರ್ತಿಗೊಂದು ಅಂತ ಹೇಳ್ತಾ ಇದ್ರು, ಈಗ ಒಬ್ಬೊಬ್ಬರೇ ಮನೆಯಲ್ಲಿ. ಸೊ ಈ ಥರ ಇದ್ದಾಗ ಏನಾಗುತ್ತೆ ಅಂದರೆ ಬಹಳ ವ್ಯಾಮೋಹ ಇರುತ್ತೆ, ಮಗಳಾಗಲಿ ಮಗ ಆಗಲಿ. ಮನೆಯಲ್ಲಿ ತೊಂದರೆ ಬಂದಾಗ ಎಲ್ಲರೂ ಹೇಳೋದೇನು ಅಂದರೆ, ಹಿಂದೆ ಪೇರೆಂಟ್ಸ್ ಅಂದರೆ ಪೋಷಕರಾಗಿ ಅಥವಾ ದೊಡ್ಡಪ್ಪ ದೊಡ್ಡಮ್ಮ ಯಾರೇ ಇದ್ರು ಹೇಗೆ ಗೈಡ್ ಮಾಡ್ತಾ ಇದ್ರು, ಅನುಸರಿಸ್ಕೊಂಡು ಹೋಗು, ನೀನು ಆ ಮನೆಯಲ್ಲಿ ಅನುಸರಿಸ್ಕೊಂಡು ಹೋಗಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಅಂತ. ನಾನು ಹೀಗೆ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ, ಅಥವಾ ಎಲ್ಲ ಪೇರೆಂಟ್ಸು ಹೀಗೆ ಮಾಡ್ತಾರೆ ಅಂತಲ್ಲ. ಬಹಳಷ್ಟು ಪೇರೆಂಟ್ಸು ವ್ಯಾಮೋಹದಿಂದ ಏನು ಹೇಳ್ತಾರೆ ಅಂತಂದರೆ, ನಿನಗೆ ಆಗಿಲ್ಲ ಅಂದರೆ ಬಂದ್ಬಿಡು, ನಾನು ನೋಡ್ಕೋತೀನಿ. ಇಲ್ಲಿ ಫಿನಾನ್ಷಿಯಲ್ ಇಂಡಿಪೆಂಡೆಂಟ್ ಅನ್ನೋದು ಒಂದಾಗಿರುತ್ತೆ. ಯಾಕೆಂದರೆ ಆ ಹುಡುಗನೋ ಅಥವಾ ಹುಡುಗಿನೋ ಕೆಲಸ ಮಾಡ್ತಾ ಇರ್ತಾರೆ, ಫಿನಾನ್ಷಿಯಲ್ ಡಿಪೆಂಡೆನ್ಸಿನೂ ಇರಲ್ಲ. ಈ ತರಹದ ಪ್ರಾಬ್ಲಮ್ ಆದಾಗ ಪೇರೆಂಟ್ಸ್ ಆಗಿ ಸಪೋರ್ಟ್ ಮಾಡಿಬಿಟ್ರೆ ಡಿವೋರ್ಸ್ ರೇಟ್ಗಳು ಜಾಸ್ತಿ ಆಗುತ್ತೆ. ಸೊ ಇಲ್ಲಿ ಕೌನ್ಸಿಲರ್ಸ್ ಹೇಗೆ ಹೆಲ್ಪ್ ಮಾಡ್ತಾರೆ? ಯಾಕೆ ಅಂದರೆ ಇವತ್ತು ನಾನು ಹೇಳಿದಾಗೆ ಇಫೆಕ್ಟಿವ್ ಕಮ್ಯುನಿಕೇಷನ್ ಅನ್ನೋದು ಕಮ್ಮಿ ಆಗಿದೆ. ಮೇ ಬಿ ಇವತ್ತು ನೀವು ದಾಂಪತ್ಯ ಜೀವನ ಹೇಗಾಗಿದೆ ಅಂದರೆ, ಸೋಷಿಯಲ್ ಮೀಡಿಯಾ ಅವರ ಇಮೋಷನ್ಸು ಬಹಳಷ್ಟು ಸ್ಟೇಟಸ್ ಮುಖಾಂತರ ಕೆಲವರು ಮಾತಾಡ್ತಾರೆ, ಆ ಥರ ಪರಿಸ್ಥಿತಿಗೆ ರೀಚ್ ಆಗಿದ್ದಾರೆ. ಇಲ್ಲಿ ಏನಾಗುತ್ತೆ ಅಂದರೆ, ಈ ಕೌನ್ಸಿಲರ್ಸ್ ಹೇಗೆ ಹೆಲ್ಪ್ ಮಾಡ್ತಾರೆ ಅಂತಿದ್ದಾಗ, ಇದು ಅನ್ಬಯಾಸ್ಡ್ ಕೌನ್ಸಿಲಿಂಗ್ ಅಂದರೆ ಬಹಳಷ್ಟು ವಿಚಾರಗಳು ಅವರು ದಾಂಪತ್ಯದಲ್ಲಿ ಗಂಡ ಹೆಂಡತಿ ಮಾತಾಡ್ಕೊಳಕ್ ಆಗ್ತಾ ಇರಲ್ಲ, ಅಥವಾ ಒಬ್ಬೊಬ್ಬರು ಪರ್ಸ್ಪೆಕ್ಟಿವ್ ಒಂದೊಂದು ಥರ ಇರುತ್ತೆ. ಈಗ ಅತ್ತೆ ಪರ್ಸ್ಪೆಕ್ಟಿವ್ ಒಂಥರ ಇದ್ದರೆ, ಸೊಸೆ ಪರ್ಸ್ಪೆಕ್ಟಿವ್ ಒಂಥರ ಇರುತ್ತೆ, ಗಂಡನ ಪರ್ಸ್ಪೆಕ್ಟಿವ್ ಒಂಥರ ಇರುತ್ತೆ, ಮಾವನ ಪರ್ಸ್ಪೆಕ್ಟಿವ್ ಒಂಥರ ಇರುತ್ತೆ, ಮನೇಲಿ ಇದ್ದವ್ರದ್ದು ಪರ್ಸ್ಪೆಕ್ಟಿವ್ ಎಲ್ಲ ಒಂದೊಂದು ಥರ ಇರುತ್ತೆ. ಪ್ರತಿಯೊಂದು ಸಂಬಂಧಗಳಿಂದ ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಸೊ ಹೀಗಾಗಿ ಆ ಮಾತಿಗೆ ಬಂದಾಗ ಎಲ್ಲರೂ ಒಂದು ಕಡೆ ಕೂತ್ಕೊಂಡು ಯೋಚನೆ ಮಾಡಿಕೊಂಡು ಮಾತಾಡಿ ಹೇಗೆ ಮುಂದುವರಿಯೋದು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಆಗ್ತಾ ಇಲ್ಲ. ಹಾಗಾಗಿ ಕೌನ್ಸಿಲರ್ಸ್ ಬೇಕೇ ಬೇಕಾಗತ್ತೆ. ಕೌನ್ಸಿಲರ್ಸ್ ಏನು ಮಾಡ್ತಾರೆ ಅಂದರೆ, ಪ್ರತಿ ವ್ಯಕ್ತಿ ಜೊತೆಗೆ ಒನ್ ಆನ್ ಒನ್ ಅಂತ ನಾವೇನು ಹೇಳ್ತೀವಲ್ಲ, ಮುಕ್ತವಾಗಿ ಕೂತ್ಕೊಂಡು ಅವ್ರ ಬಗ್ಗೆ ತಿಳ್ಕೊತಾರೆ. ಈಗ ಚಾಲೆಂಜಸ್ ಏನಾಗ್ತಾ ಇದೆ, ಅಡ್ಜಸ್ಟ್ಮೆಂಟಲ್ಲಿ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಮೇ ಬಿ ಏನೋ ಕೆಲಸದಲ್ಲಿ ಪ್ರೆಷರ್ ಇರ್ಬೋದು, ಅಥವಾ ಮನೆಯಲ್ಲಿ ನನಗೆ ಒಂದಿಷ್ಟು ಎಕ್ಸ್ಪೆಕ್ಟೇಷನ್ ಮೀಟ್ ಮಾಡೋಕ್ಕಾಗ್ತಾ ಇಲ್ಲ ಅಂತಿರ್ಬೋದು. ಈ ತರಹದ್ದು ಪ್ರತಿ ಒಂದು ಸಂಬಂಧಗಳಲ್ಲಿ ಗಂಡನ ಹತ್ರ, ಹೆಂಡತಿ ಹತ್ರ, ಅತ್ತೆ ಹತ್ರ, ಮಾವನ ಹತ್ರ, ಅಪ್ಪ ಅಮ್ಮ ಯಾರೇ ಇದ್ದರೂ ಅವ್ರ ಹತ್ರ ಎಲ್ಲರ ಹತ್ರ ಡಿಸ್ಕಷನ್ ಮಾಡಿ ಆಮೇಲೆ ಅವರು ಥೆರಪಿ ಪ್ಲ್ಯಾನ್ನ ಹೇಳ್ತಾರೆ. ಆ ಥೆರಪಿ ಪ್ಲ್ಯಾನ್ ಹೇಗಿರುತ್ತೆ? ಒಂದಿಷ್ಟು ಡೂಸ್ ಆ್ಯಂಡ್ ಡೋಂಟ್ಸ್. ಅಂದರೆ ನೋಡಿ, ನೀವು ಈ ಒಂದು ಎರಡು ಮೂರು ನಾಲ್ಕು ಈ ವಿಚಾರಗಳಲ್ಲಿ ನೀವು ಸ್ವಲ್ಪ ಕಾಂಪ್ರಮೈಸ್ ಆಗಬೇಕು, ಹಾಗೆ ಅಡ್ಜಸ್ಟ್ ಮಾಡ್ಕೋಬೇಕು. ನೀವು ಈ ಎರಡು ವಿಚಾರಗಳಲ್ಲಿ ಕಾಂಪ್ರಮೈಸ್ ಮಾಡ್ಕೋಬೇಕು. ಒಂದೆರಡು ವಿಚಾರಗಳ ಬಗ್ಗೆ ಹೇಳ್ತೀನಿ, ಯಾಕೆಂದರೆ ಪ್ರತಿ ಮನೆಯಲ್ಲಿ ಒಬ್ಬೊಬ್ಬರೇ ಮಕ್ಕಳು ಅಂತ ಇದ್ದಾಗ, ಈಗ ಒಬ್ಬ ಮಗ ಅಂತ ಇದ್ದು ಆ ಮನೆಗೆ ಸೊಸೆ ಬಂದಾಗ ಅಮ್ಮನಿಗೆ, ಅಮ್ಮ ಆದವಳಿಗೆ ಸ್ವಲ್ಪ ಇನ್ಸೆಕ್ಯೂರಿಟಿ ಆಗೋದು ಇದು ಸೈಕಲಾಜಿಕಲಿ ಸ್ವಾಭಾವಿಕ. ಇದನ್ನ ಸೊಸೆಯಂದರು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಯಾಕೆ ಅಂದರೆ ಅದರಲ್ಲಿ ಆಲ್ ಆಫ್ ಅ ಸಡನ್ ನಿನ್ನೆವರೆಗೂ ಮಗ ನೀರು ಕೇಳೋದಾಗ್ಲಿ, ಒಂದು ಶರ್ಟ್ ಬೇಕು ಅನ್ನೋದಾಗ್ಲಿ ಅಮ್ಮನ ಮೇಲೆ ಡಿಪೆಂಡೆನ್ಸಿ ಇರುತ್ತೆ. ಆಲ್ ಆಫ್ ಅ ಸಡನ್ ಇನ್ಯಾರೋ ಒಬ್ರು ಬಂದರು ಅಂತಿದ್ದಾಗ ಆ ಇನ್ಸೆಕ್ಯೂರಿಟಿ ಫೀಲ್ ಆಗೋದು ಸಹಜ. ಅಲ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದಾಗ, ಯಾಕೆ ಅಂತಂದರೆ ಬೇರೆ ಮನೆಯಿಂದ ಇನ್ನೊಂದು ಹುಡುಗಿ ಬಂದು ಅಥವಾ ಇನ್ನೊಂದು ಮಹಿಳೆ ಬಂದು ಸೊಸೆಯಾಗಿ ಮನೆಗೆ ಬಂದು ಇದ್ದಾಗ ಅವರಿಗೂ ಇದು ಮುಜುಗರ ತರೋವಂಥದ್ದು ವಿಚಾರಗಳು ಆಗಿರ್ಬೋದು. ಸೊ ಇಲ್ಲಿ ಕೌನ್ಸಿಲರ್ಸು ಇದನ್ನೆಲ್ಲ ಡಿಸ್ಕಸ್ ಮಾಡಿ ಮುಕ್ತವಾಗಿ ಇದನ್ನು ಯಾರ ಹತ್ರನೂ ಡಿಸ್ಕಸ್ ಮಾಡ್ದೇ, ಅಂದರೆ ಹೊರಗಡೆನ ಹೊರಗಡೆ ಜನಕ್ಕೆ ಹೇಳ್ದೇ ಅವರಿಗೆ ಒಂದು ಗೈಡೆನ್ಸ್ ಕೊಡೋ ಮುಖಾಂತರ ಕೌನ್ಸಿಲಿಂಗ್ನ ಮಾಡ್ತಾರೆ. ಸೊ ಇವತ್ತು ನೋಡಿದ್ರಲ್ಲ ವೀಕ್ಷಕರೇ, ಕೇಳಿದ್ರಿ ರಿಲೇಷನ್ಶಿಪ್ ಕೌನ್ಸಿಲಿಂಗ್ ಏನಾಗುತ್ತೆ, ಹಿಂದೆ ಏನಿತ್ತು, ಇವತ್ತು ಯಾಕೆ ಅದು ಆಗ್ತಾ ಇದೆ ಅಂತ ಹೇಳಿ. ಸೊ ನಾನು ನನ್ನ ಮುಂದಿನ ಸಂಚಿಕೆಯಲ್ಲಿ ಮೇ ಬಿ ಬೇರೆ ಕೌನ್ಸಿಲಿಂಗ್ ಬಹಳಷ್ಟು ವಿಚಾರಗಳ ಬಗ್ಗೆ ಮಾತಾಡೋಣ. ನಮಸ್ಕಾರ.